ಮಾಮೂಲಿ ಸಿಕ್ಸ್ಟೀನ್ ಎಮ್ ಎಮ್ ಪೈಪ್ ಇರುತ್ತಲ್ಲ, ಮೇನ್ Drip ಪೈಪ್, ಅದಕ್ಕೆ
ಹೌದು. ಓ, ಅದಕ್ಕೆ ಜಸ್ಟ್ ನಾವು ಲ್ಯಾಟ್ರಲ್ ಹೆಂಗೆ ಹಾಕ್ತೀವಿ, ಓ ಆ ಥರ ಹಾಕಿ ಲಾಕ್ ಮಾಡೋದು.
ಇಷ್ಟೇ ಲಾಕ್ ಮಾಡಿದ್ರೆ ಆಯ್ತು, ಇದನ್ನ ಹಿಂಗೆ ಚುಚ್ಚಿದ್ರೆ ಆಯ್ತು. ಅದು ಈ ರೀತಿ ಬರುತ್ತೆ ನೋಡಿ.
ಓಕೆ. ಓ, ಸಖತ್ತಾಗಿದೆ ಸರ್ ನಿಜವಾಗ್ಲೂ. ಒಂಥರ ನಮಗೆ ದೂರದಿಂದ ನೋಡೋದಕ್ಕೆ ಎಲ್ಲೋ ತುಂಬ ಹೆಚ್ಚಿನ ಪ್ರೆಷರಲ್ಲಿ ನೀರು ಹೋಗ್ತಾ ಇದೆ ಅನಿಸ್ತಾ ಇದೆ, ಬಟ್ ಪ್ರೆಷರೇ ಇಲ್ಲ.
ಇಲ್ಲ ಪ್ರೆಷರಲ್ಲಿ ಏನು ಈ ಮಲ್ಚಿಂಗ್ ಎಲ್ಲ ನಿಮಗೆ ಈ ಥರ ಆಗ್ಬೇಕು ನೋಡಿ. ಲಾಸ್ಟಲ್ಲಿ ನೋಡಿ, ಹಾಂ ಇದು ಮೊದಲಿಂದು.
ಹೌದು. ಓ, ಅದು ಲಾಸ್ಟ್ ಟೈಮ್ದು ಮೊದಲಿಂದ. ಹೌದು.
ಈಗ ಇದನ್ನು ಓಪನ್ ಮಾಡಿದ್ರೆ ನೋಡಿ, ಇದೆಲ್ಲ ಒಳ್ಳೆ ಕಾಂಪೋಸ್ಟ್ ಥರ ಆಗಿದೆ.
ಓ, ಕಾಂಪೋಸ್ಟ್ ಆಗ್ಬಿಟ್ಟಿದೆ. ಹೌದು,
ಈ ಥರ ನಿಮಗೆ ಸ್ಪ್ರೆಡ್ ಆಗಿ ಬಿಟ್ಟರೆ ಏನಾಗುತ್ತೆ, ಇದೆಲ್ಲ ಬೇಗ ಇದಾಗುತ್ತೆ, ಕೊಳ್ದೋಗುತ್ತೆ.
ಬೇಗ ಕೊಳೆಯುತ್ತೆ. ಹೌದು. ನಮಸ್ಕಾರ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ರೈತ ಮಿತ್ರ, ನೀವೆಲ್ಲ ನನ್ನ ಕಳೆದ ವಿಡಿಯೋಸ್ಗಳು ತುಂಬ ನೋಡಿದಿರ, ಅದರಲ್ಲೆಲ್ಲ ನಾನು ತುಂಬಾನೇ Drip irrigation ಬಗ್ಗೆ ತುಂಬಾನೇ ಮಾತಾಡಿದ್ದೆ. ಸೊ ಈಗ ಅದೇ ಥರದ್ದು Drip irrigation ಶೋಧನೆಯಲ್ಲಿ ನಾನು Sullia ತಾಲೂಕಿಗೆ ಬಂದಿದ್ದೀನಿ. ಸೊ ಇಲ್ಲಿ ಒಂದು ವಿಭಿನ್ನವಾದಂಥ ಒಂದು ಚಿಕ್ಕದಾದಂಥ ಒಂದು ಡ್ರಿಪ್ಪರ್, ಇದು ಎಂತ ಒಳ್ಳೆ ಅದ್ಭುತವಾದ ಕೆಲಸ ಮಾಡ್ತಿದೆ ಅಂದ್ರೆ, ನಾನು ಇದು ಫಸ್ಟ್ ನೋಡ್ಬಿಟ್ಟು ಇದ್ರಲ್ಲಿ ತುಂಬಾನೇ ಪ್ರೆಷರ್ ಬರುತ್ತೆ, ನೀರು ತುಂಬಾ ವೇಸ್ಟ್ ಆಗುತ್ತೆ ಅನ್ನೋ ಒಂದು ಭ್ರಮೆಯಲ್ಲಿದ್ದೆ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದು. ಸೊ ಇದು ನೋಡಿದ ನಂತರ ಖಂಡಿತ ಎಷ್ಟು ವಿಭಿನ್ನವಾಗಿದೆ ಅಂದ್ರೆ, ನಾನೇ ಈ ತರದ್ ಎಲ್ಲರೂ ಮೈಸೂರಲ್ಲಿ ಸಿಕ್ಕುತ್ತಾ ಹುಡುಕ್ಬೇಕು. ಬನ್ನಿ ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಮಾತಾಡೋಣ. ಸರ್ ಹತ್ರ ಹೋಗೋಣ, ಅವ್ರು ಇದ್ರ ಬಗ್ಗೆ ಇನ್ ಡೀಟೇಲ್ ಆದಂತ ಇನ್ಫಾರ್ಮೇಶನ್ ನಮ್ಗೆಲ್ಲರಿಗೂ ಕೊಡ್ತಾರೆ.
ಸರ್ ನಮಸ್ತೆ, ನನ್ನ ಹೆಸರು ವಿಜಯ್ಶ್ವರ್ ಶರ್ಮಾ ಅಂತ. ಇದು ನಮ್ಮ ತಂದೆಯವರದು ಎಕ್ಸಾಟಿಕ್ ಏನು ಪ್ಲಾಂಟೇಶನ್ಸ್ ಇದೆ, ಫ್ರೂಟ್ಸ್ ಇದೆಲ್ಲ. ಸೊ ಆ ಜಾಗ ಇದು. ಇಲ್ಲಿ ನಾವು ಅಡಿಕೆ ಫ್ರೂಟ್ಸ್ ಎಲ್ಲ ಇಲ್ಲಿ ಹಾಕಿದ್ದೀವಿ ಮೊದಲಿಂದ ಹೇಳಿದ್ದೆಲ್ಲ. ಸೊ ಅದು ಇಲ್ಲಿ ಬೇರೆ ಬೇರೆ ರೀತಿಲಿ ನಾವು ಇದು ಮಾಡಿದ್ದೀವಿ, ಅಂದರೆ irrigation system ಮಾಡಿದ್ದೀವಿ ಇಲ್ಲಿ, ಅಂದರೆ Drip irrigation ಮಾಡಿದ್ದೀವಿ.
ಹೌದು ಹೌದು
ಸೊ ಇಲ್ಲಿ ಮೊದಲು ಆ್ಯಕ್ಚುಲಿ ನಾವು ಇದಕ್ಕೆ ಈ ತೋಟಕ್ಕೆ ಈ ಥರ ಬಬ್ಲರ್ ಬರುತ್ತೆ ನೋಡಿ, ಡ್ರಿಪ್ಪರು, ಇದನ್ನು ಹಾಕಿ ಇದು ಮಾಡ್ತಾ ಇದ್ವಿ.
ಹೌದು, ಡ್ರಿಪ್ಪರ್. ಹಾಂ,
ಅದೇನಾಗುತ್ತೆ, ನೀವು ಡ್ರಾಪ್ ಬೈ ಡ್ರಾಪ್ ಒಂದೊಂದು ಗಿಡಕ್ಕೆ ಅಲ್ಲೇ ಅದು ಜಾಗದಲ್ಲಿ Drip irrigation ಆಗ್ತಾ ಇರುತ್ತೆ.
ಹೌದು,
ಇದು ಆ್ಯಕ್ಚುಲಿ ನಿಮಗೆ ವಾಟರ್ ಸೇವಿಂಗಿಗೆ ಒಳ್ಳೆಯದು, ಅಂದರೆ ನಿಮಗೆ ನೀರು ಉಳಿಸ್ಲಿಕ್ಕೆ ಒಳ್ಳೆಯದು.
ಒಳ್ಳೇದು ತುಂಬ.
ನೀರು ನಿಮಗೆ ಒಳ್ಳೆ ನೀರಿದ್ದರೆ ಈ ಥರದ್ದೊಂದು ಬಬ್ಲರ್ ಬರುತ್ತೆ ನೋಡಿ, ಈ ಈ ಥರ ಇದೆ ನೋಡಿ ನನ್ನ ಕೈಯಲ್ಲಿ.
ಹ್ಞೂ ಹ್ಞೂ ಕೈಯಲ್ಲಿ.
ಸೊ ನಾವು ಇದನ್ನು ಈ ವರ್ಷ ಹಾಕಿದ್ದೀವಿ.
ಹಾಂ,
ಇಲ್ಲಿ ನೋಡಿ ಈ ಥರ ಸ್ಪ್ರೇ ಆಗುತ್ತೆ. ಇದು ಏನು ಬೆನಿಫಿಟ್ ಅಂದರೆ ನಿಮಗೆ ಬುಡ ಎಲ್ಲ ಚೆನ್ನಾಗಿ ಒದ್ದೆ ಆಗುತ್ತೆ,
ಓಕೆ. ಹಾಂ, ಹೌದು, ಒಂಚೂರು ಪ್ರೆಷರು ಇಲ್ಲ, ಬಟ್ ತುಂಬ ಸ್ಪ್ರೆಡ್ ಆಗ್ತಾ ಇದೆ.
ಪ್ರೆಷರ್ ಇಲ್ಲ, ಸ್ಪ್ರೆಡ್ ಆಗುತ್ತೆ ನಿಮಗೆ. ಇದು ನಾವಿವಾಗ ಈ ಥರದ್ದು ನಾವು ಮೂರು ಹಾಕಿದ್ದೀವಿ, ಇಲ್ಲಿ ಮೂರು ಮರ ಇದೆಯಲ್ಲ, ಅದಕ್ಕೆ ಈ ಥರ ಮೂರು ಹಾಕಿದ್ದೀವಿ.
ಹ್ಞೂ, ಹೌದು. ಹಾಂ, ಒಂದೇ ಹಾಕಿದ್ರ, ಮೂರು ಬದಲು ಇದು ಒಂದು.
ಈಗ ಇದನ್ನು ಒಂದೇ ಹಾಕಿದ್ದೀವಿ. ಹೌದು, ಒಂದೇ ಹಾಕಿದ್ದೀವಿ.
ಹೌದು, ಚೆನ್ನಾಗಿ.
ಏನಂದರೆ ಸ್ಪ್ರೆಡ್ ಆಗುತ್ತೆ. ಹಾಂ, ಇದು ನಿಮಗೆ ಬುಡ ಒದ್ದೆ ಆಯಿತು ಅಂದರೆ ಇದು ನಿಮಗೆ ಏನಾಗುತ್ತೆ ಅಂದರೆ ಇದು ಕೊಳ್ತೋಗುತ್ತಲ್ಲ, ಕೊಳ್ತಾದ್ಮೇಲೆ ಇದೇ ಗೊಬ್ಬರ ಆಗುತ್ತೆ ನೀಟಾಗಿ.
ಹೌದು ಹೌದು, Drip irrigation ಅಲ್ಲಿ ಅದೊಂದು ಸಮಸ್ಯೆ ಇತ್ತು ತುಂಬಾನೇ.
ಹಾಂ, ಅದೇ ಈಗ ಮಲ್ಚಿಂಗ್ ಮಾಡಿರೋದು ಹಾಗೆ ಇರುತ್ತೆ, ಕೊಳಿಲಿಕ್ಕೆ ನಿಮಗೆ ಅದು ಟೈಮ್ ತಗೊಳುತ್ತೆ.
ಹಾಂ, ಹೌದು,
ಇದರಲ್ಲಿ ಏನಾಗುತ್ತೆ ಸ್ವಲ್ಪ ಬೇಗ ಆಗುತ್ತೆ.
ತುಂಬಾ ಬೇಗ.
ಹಾಂ,
ಇದಕ್ಕೆ ನಾವು ನಾರ್ಮಲ್ ಅದೇ ಲ್ಯಾಟ್ರಲ್ ಉಪಯೋಗಿಸೋದ,
ಸೇಮ್ ಇದು ಮಾಮೂಲಿ ಏನಿದೆ ಅದೇ sixteen M M ಪೈಪೇ ಹಾಕೋದು.
ಮಾಮೂಲಿ sixteen M M lateral. ಓಕೆ, ಅದಕ್ಕೆ ನೀವು ಯಾವ ಥರ ಹಾಕ್ತೀರಾ?
ಅದಕ್ಕೆ ಹಾಂ ನೋಡಿ ಈ ಥರ ಕನೆಕ್ಟರ್ ಬರುತ್ತೆ ನೋಡಿ, ಕನೆಕ್ಟರ್ ಬರುತ್ತೆ.
ಓಕೆ ಓಕೆ,
ಇದೊಂದು ಚಿಕ್ಕದೊಂದು ಪೈಪ್ ಬರುತ್ತೆ ಅದಕ್ಕೆ ಇನ್ನೊಂದು ಅಟ್ಯಾಚ್ಮೆಂಟು.
ಹಾಂ ಹಾಂ,
ಅದ್ರ ಮೇಲೆ ಇದು ಏನಿದೆ ಬಬ್ಲರ್ ಅದನ್ನು ಹಾಕ್ತೀವಿ.
ಹಾಕ್ತೀರಾ? ಕೊಡಿ ಒಂದು ನಿಮಿಷ.
ಅದು ಅದು ಈ ರೀತಿ ಬರುತ್ತೆ ನೋಡಿ.
ಹಾಂ, ಓಕೆ. ಓ, ಸಖತ್ತಾಗಿದೆ ಸರ್ ನಿಜವಾಗ್ಲೂ. ಒಂಥರ ನಮ್ಗೆ ದೂರದಿಂದ ನೋಡೋದಕ್ಕೆ ಎಲ್ಲೋ ತುಂಬಾ ಹೆಚ್ಚಿನ ಪ್ರೆಷರಲ್ಲಿ ನೀರು ಹೋಗ್ತಾ ಇದೆ ಅನಿಸ್ತಾ ಇದೆ, ಬಟ್ ಪ್ರೆಷರೇ ಇಲ್ಲ, ತುಂಬಾ ಲೈಟಾಗಿ ಚೆನ್ನಾಗಿ ಹೋಗ್ತಾ ಇದೆ.
ಇಲ್ಲ ಪ್ರೆಷರಲ್ಲಿ ಏನಿಲ್ಲ, ಅಷ್ಟೊಂದು ಏನಿಲ್ಲ. ಇದು ನಿಮಗೆ ಒನ್ ಅವರೆಲ್ಲ ಹಾಕಿದ್ರೆ ಸಾಕಾಗುತ್ತೆ.
ಒನ್ ಅವರ್ ಹತ್ತತ್ರ ಇದು ಒಂದು ಹತ್ತಡಿ ಕವರ್ ಮಾಡುತ್ತಾ?
ಹಾಂ,
ಹತ್ತತ್ರ
ಹತ್ತಡಿ ಇಲ್ಲ, ಒಂದು ಹಾಂ ಒಂದು ಆರು ಅಡಿ.
ಆರು ಅಡಿ, ಆರರಿಂದ ಏಳು ಅಡಿವರೆಗೂ.
ಹಾಂ ಹಾಂ ಅದು ನಿಮಗೆ ಏನಂದರೆ ಪ್ರೆಷರ್ ಸೆಟ್ ಮಾಡ್ಬೋದು.
ಓಕೆ
ಇಲ್ಲಿ ನಾವೇನಂದರೆ ಆ್ಯಕ್ಚುಲಿ ಇಲ್ಲಿ ಗೇಟ್ ವಾಲ್ಸ್ ಹಾಕಿದ್ದೀವಿ ನೋಡಿ.
ಓಕೆ, ನೀವು ಒಂದಷ್ಟು ಗೇಟ್ ವಾಲ್ಸ್ ಹಾಕಿದ್ದೀರಾ.
ಹಾಂ, ಇದು ಇವಾಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಓಪನ್ ಮಾಡಿಲ್ಲ, ಯಾಕಂದರೆ ಎಲ್ಲ ಕಡೆ ಈಕ್ವಲ್ ಆಗಿ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ನಾವು ಸೆಟ್ ಮಾಡಿದ್ದೀವಿ.
ಓಕೆ, ಕಡೆಗೆ ಹೋಗಬೇಕು ಅಂತ
ಇದು ಸ್ವಲ್ಪ ಫುಲ್ ಓಪನ್ ಮಾಡಿದ್ರೆ ನೀವು ಒಳ್ಳೆ ಪ್ರೆಷರಲ್ಲಿ ಇನ್ನೂ ಜಾಸ್ತಿ ಏರಿಯಾ ಕವರ್ ಆಗುತ್ತೆ.
ಪ್ರೆಷರಲ್ಲಿ ಬರುತ್ತಾ. ಓಕೆ, ನೀವು ಇದು ಹಾಕಿದ ಮೇಲೆ ಡ್ರಿಪ್ಗೂ ಇದಕ್ಕೂ ನಿಮಗೆ ಏನು ಬೆನಿಫಿಟ್ಸ್ ಏನೇನು ಸಿಕ್ತು ನಿಮಗೆ?
ಬೆನಿಫಿಟ್ಸ್ ಅಂದರೆ ನಿಮಗೆ ಇದು ಸ್ಪ್ರೆಡ್ ಚೆನ್ನಾಗಿದೆ ನೋಡಿ.
ಹ್ಞೂ ಹ್ಞೂ
ಇದು ನಿಮಗೆ ಒಂದೇನಂದರೆ ಗಿಡಕ್ಕೆ ಒಳ್ಳೇದಿದು, ಅಂದ್ರೆ ನೀರು ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ.
ಓಕೆ
ಮತ್ತು ಅಕ್ಕಪಕ್ಕ ಏನಾದ್ರು ಸೀಮೆ ಹುಲ್ಲು ಈ ಥರ ನೆಟ್ಟಿದ್ರೆ ಅದಕ್ಕೂ ನೀರು ಸಪ್ಲೈ ಆಗುತ್ತೆ ನೋಡಿ.
ಓಕೆ, ಎಲ್ಲ ಸೀಮೆ ಹುಲ್ಗು
ಹಾಂ, ಇಲ್ಲಾಂದ್ರೆ ನಾವು ಸಪ್ರೇಟ್ ಅದಕ್ಕೆ ಅಂತಾನೆ ದೊಡ್ಡ ಜೆಟ್ ಬರುತ್ತೆ, raingun ಎಲ್ಲ ಹಾಕಿ ತಿರ್ಗಿ ಅದಕ್ಕೆ ಅಂತ ಇರಿಗೇಷನ್ ಮಾಡಬೇಕು.
ಮಾಡಬೇಕು. ಸೊ ಇದು ಸ್ವಲ್ಪ ಮೇಂಟೆನೆನ್ಸು ಕಮ್ಮಿ ನಿಮಗೆ,
ಸೊ ಕಡಿಮೆ, ಹೌದು, ಆ ಥರ.
ತುಂಬಾ ಚೆನ್ನಾಗಿದೆ ಸರ್. ಬಟ್ ವಿಭಿನ್ನವಾಗಿದೆ. ನಾನು ಈ ಥರದ್ದು ತುಂಬ ಎಲ್ಲೂ ನೋಡೇ ಇರಲಿಲ್ಲ ಅಷ್ಟೊಂದು, ನಮ್ಮ ಭಾಗದಲ್ಲಿ ಎಲ್ಲೂ ಈ ಥರದ್ದು ನಾನು ನೋಡಿಲ್ಲ.
ಇದು ಆ್ಯಕ್ಚುಲಿ ಜೈನ್ ಇರಿಗೇಷನ್ ಕಂಪ್ನಿಯವ್ರದ್ದು ಇದು ಎಲ್ಲ ಪ್ರಾಡಕ್ಟ್ಸ್ ಇದೆಲ್ಲ.
ಓಕೆ,
ಸೊ ಜೈನ್ ಅವ್ರ ಹತ್ರ ವಿಚಾರಿಸಿದ್ರೆ ನಿಮ್ಗೆ ಸಿಗುತ್ತೆ ಅವ್ರದ್ದು.
ಸಿಕ್ಕುತ್ತೆ. ಹೌದು.
ಹೌದು,
ಇದೆಲ್ಲ ಎಷ್ಟಾಗ್ಬೋದು ಸರ್ ಕಾಸ್ಟ್ ಇದು ಒಂದೊಂದು?
ಇದೆಲ್ಲ ನಿಮಗೆ ಅಷ್ಟೇ ಒಂದು ಇದೆಲ್ಲ ಒಂದು ಈ ಸ್ಟಿಕ್ ಬರುತ್ತೆ ನೋಡಿ ಸಪೋರ್ಟ್ ಮಾಡೋಕ್ಕೆ.
ಹೌದು,
ಇದೊಂದು ಎಂಟರಿಂದ ಹತ್ತು ರೂಪಾಯಿ ಬರುತ್ತೆ.
ಹತ್ತು ರೂಪಾಯಿ.
ಇದು ಒಂದು ಒಂದರಿಂದ ಎರಡು ರೂಪಾಯಿ ಇದಕ್ಕೆ ತಗೋತಾರೆ. ಇದರಲ್ಲಿ ನಿಮಗೆ ಇದರಲ್ಲಿ ನಿಮಗೆ ಡಿಫ್ರೆಂಟ್ ಸೈಜಸ್ ಇದೆ, ಕಲರ್ಸು, ಡಿಸೈನ್ಸು, ಮತ್ತು ಈ ನಾಜಲ್ ಏನಿದೆಯಲ್ಲ, ಇದು ತೂತಿದೆಯಲ್ಲ, ಇದರಲ್ಲಿ ಹೆಚ್ಚು ಕಮ್ಮಿ ಇರೋದು ಸಿಗುತ್ತೆ.
ಓ, ಅಷ್ಟೇ ಅದು. ಸೈಜಸ್ಸು ಕಲರ್ಸ್ ಇದೆ. ಹೌದು, ಸಿಕ್ಕುತ್ತೆ. ಅದ್ರ ಏನು ಇಷ್ಟು ಲೀಟ್ರ್ ನೀರು ಅಂತ ಔಟ್ಪುಟ್ಗೆ
ಹಾಂ ಹೌದು ಹೌದು, ಔಟ್ಪುಟ್ಗೆ ನೀವು ಚಿಕ್ಕದು ತಗೊಂಡ್ರೆ ಏನಾಗುತ್ತೆ ಅಂದರೆ ಫಿಲ್ಟ್ರು, ನೀವು ಫಿಲ್ಟ್ರ್ ಹಾಕದೆ ಬಿಡ್ತೀರಾ ಅಂದರೆ ಇದೆಲ್ಲ ಬಂದಾದರೆ ಮತ್ತೆ
ಬಂದಾಗುತ್ತೆ. ಸ್ವಲ್ಪ ದೊಡ್ಡ ತೊಗೊಂಡ್ರೆ ಫಿಲ್ಟರ್ ಇಲ್ಲದೆ ಇದ್ರೂ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು. ನಿಮಗೆ ನೀ ಅಂದರೆ ಪ್ರೆಷರ್, ಒಳ್ಳೆ ಪ್ರೆಷರ್ ಇದೆ ಅಂದರೆ ದೊಡ್ಡದು ತಗೊಂಡ್ರೆ ನಿಮಗೆ ಈಗ ಇರಿಗೇಷನ್ ಮಾಡೋ ಟೈಮು ಸ್ವಲ್ಪ ಕಡಿಮೆ ಆಗುತ್ತೆ.
ಹಾಂ, ಉತ್ತಮ, ಕಮ್ಮಿ ಆಗುತ್ತೆ. ಹೌದು,
ಅಂದರೆ ವಾಟರ್ ಫ್ಲೋ ಜಾಸ್ತಿ ಇರುತ್ತೆ ನೋಡಿ. ಒನ್ ಅವರ್ ಹಾಕೋ ಬದಲು ಅರ್ಧ ಅವರ್ ಹಾಕಿದ್ರು ಸಾಕಾಗುತ್ತೆ.
ಒನ್ ಅವರ್ ಆಗುತ್ತೆ. ಹೌದು. ಸೊ ಇದು ಜಾಸ್ತಿ ಮಾಡಿರೋದು ಜೈನ್ ಅವರು, ಜೈನ್ ಕಂಪ್ನಿದೆ ಇದು, ಫಿನೋಲೆಕ್ಸ್ ಕಂಪ್ನಿಗಳಿದೆ
ಆ ಜೈನ್ ಕಂಪ್ನಿ ಇದೆ, ಫಿನೋಲೆಕ್ಸ್ ಇದೆ, ತುಂಬ ಕಂಪ್ನಿ ಇದೆ ಇದರಲ್ಲಿ. ಹಾಂ, ಈಗ ಸಿಕ್ಕಾಪಟ್ಟೆ ಕಂಪ್ನಿಗಳು ಬಂದಿದೆ, ಬಟ್ ಜೈನ್ ಕ್ವಾಲಿಟಿ ಒಳ್ಳೇದಿದೆ.
ಇರೋದು. ಸೊ ನಿಮ್ಮಲ್ಲಿ ಮೇಜರ್ ನೀವು ಯೂಸ್ ಮಾಡಿರೋದೆಲ್ಲ ಜೈನ್ ಪ್ರಾಡಕ್ಟ್ಸಾ?
ಹಾಂ, ಜೈನ್, ಫಿನೋಲೆಕ್ಸ್.
ಫಿನೋಲೆಕ್ಸ್.
ಹ್ಞೂ,
ಕೊಡಿ ಸರ್ ಒಂದು ನಿಮಿಷ. ತುಂಬ ಚೆನ್ನಾಗಿದೆ, ಸಿಂಪಲ್ ಆಗಿ ಈಸಿಯಾಗಿ. ಮತ್ತು ಇದು ಎಷ್ಟು ಎಮ್ ಎಮ್ ಲ್ಯಾಟ್ರಲ್ ಸರ್ ಇದು ಸಣ್ಣದು?
ಸಣ್ಣದು ಇದು
ಏಯ್ಟ್ ಎಮ್ ಎಮ್ ಇರೋದು.
ಏಯ್ಟ್ ಎಮ್ ಎಮ್ ಇರ್ಬೇಕು ಸರ್ ಇದು.
ಹೌದು, ಓಕೆ,
ಇದರಲ್ಲಿ ಇನ್ನು ಇನ್ನೊಂದು ವೆರೈಟಿ ಇದೆ, ಸ್ವಲ್ಪ ದಪ್ಪ ಬರುತ್ತೆ, ಅದೊಂದು ಹಾಂ ಟೆನ್ ಎಮ್ ಎಮ್ ಇರುತ್ತೆ ಅದು.
ಇನ್ನೂ ದಪ್ಪ ಬರುತ್ತೆ. ಓಕೆ, ಸೊ ಇದೊಂದು ಅಲ್ಲಿ ಕನೆಕ್ಟ್ ಮಾಡ್ತೀರಾ ಸರ್? ಈಗ ನಾವು ಬಿಚ್ಕೊಂಡ್ವಲ್ಲ, ಒಂದ್ಸತಿ ಜಸ್ಟ್ ನೋಡೋಣ ಯಾವ ಥರ ಕನೆಕ್ಟ್ ಅಂತ.
ಹಾಂ ಹೌದು.
ಇದು ಮಾಮೂಲಿ ಸಿಕ್ಸ್ಟೀನ್ ಎಮ್ ಪೈಪ್ ಇರುತ್ತಲ್ಲ, ಮೇನ್ Drip ಪೈಪ್, ಅದಕ್ಕೆ
ಹೌದು. ಓ, ಅದಕ್ಕೆ ಜಸ್ಟ್ ನಾವು ಲ್ಯಾಟ್ರಲ್ ಹೆಂಗೆ ಹಾಕ್ತೀವಿ, ಓ ಆ ಥರ ಹಾಕಿ ಲಾಕ್ ಮಾಡೋದು, ಗೂಟ ನೆಟ್ಟರೆ ಆಯಿತು.
ಇಷ್ಟೇ ಲಾಕ್ ಮಾಡಿದ್ರೆ ಆಯ್ತು, ಇದನ್ನ ಹಿಂಗೆ ಚುಚ್ಚಿದ್ರೆ ಆಯ್ತು. ಇದು ಯಾಕೆ ಬೇಕಾದ್ರೂ ಹಿಂಗೆ ಇಲ್ಲಿ ಇಲ್ಲಿ ಬೇಕಾ ಇಲ್ಲಿ ಇಲ್ಲಿ ಬೇಕಾ ಇಲ್ಲಿ ಹಾಕೋಬೋದು. ನಾವು ಸೆಂಟ್ರ್ ಹಾಕ್ತೀವಿ, ಯಾಕಂದ್ರೆ ಎಲ್ಲ ಕಡೆ ಈಕ್ವಲ್ ಆಗಿ ಹೋಗುತ್ತೆ.
ಹೌದು, ಎಲ್ಲ ಕಡೆ ಹೋಗಲಿ ಅಂತ.
ಹೌದು.
ಏ ತುಂಬಾನೇ ಚೆನ್ನಾಗಿದೆ ಸರ್. ನಾನು ನೋಡೋದು ಅದೇ ವಿಭಿನ್ನವಾಗಿದೆ.
ಹಾಂ,
ಸೊ ಅದರಿಂದಾಗಿ ತುಂಬಾನೇ ಡಿಫ್ರೆಂಟ್ ಆಗಿದೆ, ಕಮ್ಮಿ ಇದೆ.
ಈಗ ನೀರು ಕಡಿಮೆ ನೀರು ಕಡಿಮೆ ಇರೋರು ಬೇಕಾದ್ರೆ ಇದನ್ನು ಯೂಸ್ ಮಾಡ್ಕೋಬೋದು. ಇದ್ರಲ್ಲಿ ಏನು ಬೆನಿಫಿಟ್ ಇಲ್ಲ ಅಂತಲ್ಲ.
ಹಾಂ
ಈಗ ಏನು ಇದನ್ನ ಈ ಡ್ರಿಪ್ಪರ್ ಇದು ಮಾಮೂಲಿ ಯೂಸ್ ಮಾಡ್ತೀರಲ್ಲ, ಇದನ್ನು ಯೂಸ್ ಮಾಡ್ಬೋದು.
ಹೌದು,
ನಿಮ್ಗೆ ನೀರು ಸ್ವಲ್ಪ ಜಾಸ್ತಿ ಅಂದ್ರೆ ಈ ಥರ ನಿಮಗೆ ಮಾಡ್ಕೋಬೋದು ಇದರಲ್ಲೂ.
ಈ ಥರ ಮಾಡ್ಕೊಬೋದು ಖಂಡಿತ.
ಹೌದು ಹೌದು
ತುಂಬಾನೇ ಚೆನ್ನಾಗಿದೆ. ಅದು ಚಿಕ್ಕದಾಗಿ ಇಷ್ಟೇ ಒಂದು ಸಣ್ಣ ಪದಾರ್ಥ, ಒಳ್ಳೆ ನಿಮ್ಮ ನಮ್ಮ ಈ ನೈಸರ್ಗಿಕ ಕೃಷಿಯಲ್ಲಿ ಆ, ಸ್ವಲ್ಪ ನೀರಿಂದ್ರಿಂದ ನಾವೆಲ್ಲ Drip ಬಳಸೋದ್ರಿಂದ ಸ್ವಲ್ಪ ನೀರು ಕಮ್ಮಿ ಇದ್ದು ಸ್ವಲ್ಪ ಈ ಕೊಳೆಯೋದೆಲ್ಲ ಕಮ್ಮಿ ಆಗಿದೆ.
ಹೌದು. ಹಾಂ ಹೌದು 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 ಹಾಂ ಹೌದು.
ಸೊ ಇದು ಅದಕ್ಕೊಂದು ರಾಮಬಾಣ ಅಂತಾನೆ ಹೇಳ್ಬಹುದು ಅನ್ಸುತ್ತೆ ಮಾಡಿದ್ರೆ.
ಯಾಕಂದ್ರೆ ಈ ಥರ ನೀವು ಮಲ್ಚಿಂಗ್ ಮಾಡ್ತೀರಾ ನೋಡಿ, ಈ ಮಲ್ಚಿಂಗ್ ಎಲ್ಲ ನಿಮಗೆ ಈ ಥರ ಆಗ್ಬೇಕು ನೋಡಿ.
ಹೌದು
ಲಾಸ್ಟಲ್ಲಿ ನೋಡಿ, ಹಾಂ, ಇದು ಮೊದಲಿಂದು.
ಹೌದು. ಓ, ಅದು ಲಾಸ್ಟ್ ಟೈಮ್ದು ಮೊದಲಿಂದ. ಹೌದು.
ಈಗ ಇದನ್ನು ಓಪನ್ ಮಾಡಿದ್ರೆ ನೋಡಿ, ಇದೆಲ್ಲ ಒಳ್ಳೆ ಕಾಂಪೋಸ್ಟ್ ಥರ ಆಗಿದೆ.
ಓ, ಕಾಂಪೋಸ್ಟ್ ಆಗ್ಬಿಟ್ಟಿದೆ. ಹೌದು,
ಈ ಥರ ನಿಮಗೆ ಸ್ಪ್ರೆಡ್ ಆಗಿ ಬಿಟ್ಟರೆ ಏನಾಗುತ್ತೆ, ಇದೆಲ್ಲ ಬೇಗ ಇದಾಗುತ್ತೆ, ಕೊಳ್ದೋಗುತ್ತೆ.
ಬೇಗ ಕೊಳೆಯುತ್ತೆ. ಹೌದು.
ಮಲ್ಚಿಂಗ್ ಮಾಡಿದಷ್ಟು ಒಳ್ಳೇದು, ಯಾಕಂದ್ರೆ ಈಗ ಬೇಸಿಗೆಗಾಲದಲ್ಲಿ ಈ ನೀರು ಬೇಗ ಆವಿಯಾಗುತ್ತೆ ನೋಡಿ ಭೂಮಿಲಿ.
ಹ್ಞೂ, ಬೇಗ ಆವಿ ಆಗುತ್ತೆ. ಹೌದು. ಇಲ್ಲ, ತುಂಬಾನೇ ಚೆನ್ನಾಗಿದೆ ಸರ್, ಸಖತ್ತಾಗಿದೆ ರಿಯಲಿ. ನೋಡೋಣ, ಇದು ನಮ್ಮ ಮೈಸೂರು ಭಾಗದಲ್ಲಿ ಎಲ್ಲಿ ಸಿಕ್ಕುತ್ತೆ ನಾನು ತಿಳಿಸ್ತೀನಿ ಎಲ್ಲರಿಗೂ. ಸರ್ ತುಂಬಾನೇ ಧನ್ಯವಾದಗಳು.
Thank you sir.
Thank you sir.